ದೇವಾನಂದ ಸಿಂಗ್ ಅವರು ಒಂದೆರಡು ಮಾತು ಮಾತಾಡ್ತಾರೆ.
ಮತ್ತೆ ಮಾತಾಡಿ.
ಮತ್ತೆ ಒಂದೆರಡು ಮಾತು ಅಲ್ಲಿದೆ, ಅಲ್ಲೇ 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 ಅಲ್ಲೇ.
ಅಲ್ಲಿದೆ ಮಾತಾಡು.
ಎಲ್ಲ ನನ್ನ ಭೀಮಾ ಹುಲಿ ಭೀಮ ಸೈನಿಕರನ್ನು ಇವತ್ತ ಚಡಚಣ ಗ್ರಾಮದಲ್ಲಿ ದಲಿತ ಮಹಾ ಒಕ್ಕೂಟ ಸಮಿತಿಯ ಎಲ್ಲ ನನ್ನ ಭೀಮ ಕುಲಬಾಂಧವರು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆಪ್ಪ ಅಂದ್ರೆ, ನಾಗಮೋಹನ ದಾಸ ವರದಿಯನ್ನು ನಮ್ಮ ಘನ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅವರಿಗೆ ಈ ನಾಗಮೋಹನ ದಾಸ ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿ ನಮ್ಮ ದಲಿತರ ಒಂದು ಈ ಚಡಚಣ ಮಹಾ ಒಕ್ಕೂಟದ ಕೂಗು ಆ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪುವೋಸ್ಕರ ಈ ಚಡಚಣ ತಾಲೂಕಿನ ಎಲ್ಲ ಮಹಾ ಒಕ್ಕೂಟದವರು ಮಾನ್ಯ ಚಡಚಣ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಈ ವರದಿಯನ್ನು ನಾವು ಕೊಡಬೇಕು. ಕೊಟ್ಟು ಈ ನಮಗೆ ಅನ್ಯಾಯ ಆಗಿರ್ತಕ್ಕಂಥ ಎಲ್ಲ ನನ್ನ ಅಣ್ತಂಬರಿಗೆ ನ್ಯಾಯ ಕೊಡಿಸುವಲ್ಲಿ ಸರ್ಕಾರ ಪ್ರಮುಖ ಪಾತ್ರ ವಹಿಸಲಿ ಅಂತ ಹೇಳಿ ನನ್ನ ಒಂದು ಒಕ್ಕೂಟದಿಂದ ಅವರಿಗೆ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಆ ವಿನಂತಿಯನ್ನು ನಾವು ಇಲ್ಲವಾದರೆ, ನಮಗೆ ಸರಿಯಾದ ಒಂದು ನ್ಯಾಯ ಕೊಡಿಸದೇ ಇದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಚಡಚಣ ಒಕ್ಕೂಟ ಮಹಾಸಭಾದಿಂದ ಘನ ಸರ್ಕಾರಕ್ಕೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಅನ್ಯಾಯ ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾಗೆ ಅನ್ಯಾಯವನ್ನು ಯಾವಾಗಿದ್ರು ನೀವು ಅನ್ಯಾಯ ಆದರೆ ಸಿಡಿದೇಳುವಂತ ಹುಲಿಗ ಮರಿಗಳು, ಸಿಂಹದ ಮರಿಗಳ ತರ ಗರ್ಜಿಸಲೇಬೇಕು. ನಮ್ಮ ನ್ಯಾಯವನ್ನು ನಾವು ಪಡ್ಕೋಬೇಕಾದ್ರೆ, ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕಾದ್ರೆ ನಾವು ನ್ಯಾಯಸಮ್ಮತವಾಗಿ ನಮ್ಮಪ್ಪ ಕಾನೂನು ಬರೆದಿರ್ತಕ್ಕಂಥ ಸಂವಿಧಾನದ ಮುಖಾಂತರ ಶಾಂತಿಯುತವಾಗಿ ನಾವು ಯಾವುದೇ ಯಾರ ಪರ ವಿರುದ್ಧನೂ ನಮ್ಮ ಘೋಷಣೆ ಇಲ್ಲ. ನಮಗೆ ಅನ್ಯಾಯ ಆಗ್ಯದ, ಆ ಅನ್ಯಾಯದ ವಿರುದ್ಧ ನಾವು ಘೋಷಣೆ ಅಂತ ಹೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಇಲ್ಲಿ ತನಕ ನಮಗೆ ಎಲ್ಲವಾಗಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಬಹಳ ಸಹಾಯ ಸಹಕಾರ ಮಾಡ್ರ. ನಮ್ಮ ಚಡಚಣ ತಾಲೂಕು ಒಕ್ಕೂಟದಿಂದ ಅವರಿಗೂ ಕೂಡ ನಾನು ಭೀಮ ಅಭಿನಂದನೆಗಳು ಸಲ್ಲಿಸುತ್ತಾ, ಈಗ ಶಾಂತಿಯುತ ಹೋರಾಟಗಳನ್ನು ನಾವು ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ನಾವು ಕೊಡ್ಲಕ್ಕ ನಾವು ರೆಡಿ ಆಗಿದ್ದೇವೆ. ಎಷ್ಟು ಹೇಳಿ ನಾನು ಮಾತು ಮುಗ್ತೇನೆ. ಜೈ ಭೀಮ್, ಜೈ ಪ್ರಭು ಭಾರತ್.